ಅಂದ ಮುಟ್ಟುದು ಮತ್ತ ಹಂಗ ಇಲ್ಲ.
ಇಟ್ರು ಮುಟ್ರಿ.
ಅಂದ ಮುಟ್ರಿ.
ಅಂಡ ಮುಟ್ರಿ. ಮುಟ್ಟ ಬಿಡ್ರಿ. ನಾ ಹಂಗದು ಮಾಡ್ದಲ್ಲಂತೆ ಮುಟ್ಟೆ ಬಿಡ್ರಿ ಅದ್ರಾಗ.
ಅಂದ್ರೆ
ಬಂಡ್ರ ಮುಟ್ರಿ ನೀವು. ಮುಟ್ಟ ಕಾಸು ಹೇಳ್ರಿ. ಮುಟ್ಟಿದ್ರೆ ಬಂಡ್ರ ಮುಟ್ಟಿದ್ರೆ ಯಾವ ರೊಕ್ಕ ಕೊಟ್ಟು ಬೇಜಾರ ಅಂದ್ರ ಅವ್ರು ನಮ್ಮ ಮುಂದೆ ನಾವ್ ಬಂದ್ ಹೇಳ್ರಿ.
ಬಂದ್ ಹೇಳ್ರಿ, ಅವ್ರು ಅವತ್ತ ಊರ್ ಬೇಕಾದಂತ ಇರ್ಲಿ ಅವ.
ಏ, ಯಾವ ಬೇಕಾದ ಹೊಲ ತರ್ಬಿಲ್ ಮತ್ತ. ನಾವ್ ಉಟ್ಕೋದ್ರ ಮತ್ತ ಅವ್ನ ಭೂಮ್ಯಾಗ, ನಮ್ಮ ಭೂಮ್ಯಾಗ ಅವ್ನ ನಾವ್ ಕಳ್ಸುವಷ್ಟು ಪವರ್ ಐತ್ ಮತ್ತ ನಮ್ಮ ಮಂದಕ್ಕ. ಬೇಕಾದಂತ ಗೌಡ್ರ ಇಲ್ಲಿ, ಬೇಕಾದ ಸಾವ್ಕಾರ ಇಲ್ಲಿ, ಮತ್ತ ಅವ್ನ ಹೊಲಾಗತ್ತೆ.
ಏ, ಅದ್ರಾಗೇನ್ರಿ ತಪ್ಪ ಮಾಡಿ ತಪ್ಪ.
ಕರೆಕ್ಟ್ ಕರೆಕ್ಟ್.
ನಮ್ಮ ಊರ್ ಸೀಮೆ ದಾಟಿ ಹೋಗಿಲ್ಲ ಅವ್ರು.
ಯಾಕೆ ನಿಮ್ ಲಾಭಕ್ಕೋಸ್ಕರ ನಾ ಬಡದಾಡ್ತಾರ ಮತ್ತೆ ನಾ ಕುರ್ಬ ಅಂತ ಕಾಸು ಬಡದಾಡ್ತಾರ ಮತ್ತೆ ಇನ್ನೊಬ್ಬ ಯಾವ ಬಡದಾಡ್ತಾರ?
ಬಿರ್ಸಿ ಮಾತಾಡೋ ಜರ.
ಸಾವ್ಕಾರ ಮಾತಾಡ.
ತರ್ಬೂದು ಏನೈತಿಲ್ಲ, ಬೇಕಾದಾಗ ತರ್ಬೂದು ಕೊಡ್ರಿ. ರೈತರಿಗೆ ಕುರಿಗಾರಿಗೆ ಬಲ ಅದ. ತರ್ಬೂದು ಬಂದು ನೀ 10 ದಿನ ತರ್ಬೋದು, ಒಂದ್ ದಿನ ತರ್ಬೋದು. ನೀವು ರೈತರು ಹೆಂಗ ಇರ್ತಾರ ಹಂಗ.
ನಾಳಿಂದ ಮಾತ್ರ ಬಂದ್ ನೋಡು ನಿಮ್ಗೆ ಎಲ್ಲಿ ಐತೆ ಹೇಳಿ.
ಹಾ ಹಾ.
ನಾಳಿಂದ ಬಂದ್ ಆಗಲೇ ಕೊಟ್ಟ ಮೇಷಾನ ಅಂದ್ರ ನೀವು ಯಾರೊಬ್ರು ಬಂದ್ ಕುರುಬ್ರು ಹೇಳ್ರಿ. ಆ ಕುರುಬ್ರು ನಮ್ಮ ಊರಾಗ ಬರೋಂಗಿಲ್ಲ.
ಏ, 5,000 ಕೊಟ್ಟಾನ.
ಏ, ಮಹಾರಾಜರ ಇರ್ಲಿ, ಮಾಯಾಪರ ಇರ್ಲಿ, ರಾಜರ ಇರ್ಲಿ, ಯಾವ್ರ ಇರ್ಲಿ, ಮತ್ತೆ ಯಾವ ಊರಾಗ ನಮ್ಮ ಊರಿಗೆ ನಮ್ಮ ಭೂಮಿ ಕುರಿ ಬರೋಂಗಿಲ್ಲ ಮತ್ತ ಅವ್ರು. ಹಂಗ ಹೇಳ್ತೇವ್ ಮತ್ತ ಅವ್ರಿಗೆ.
ಬರೋಬರ್ ಐತ್ರಿ.
ಹಂಗ ಹೇಳ್ತೇವಿ, ಯಾವ್ರ ಬೇಕಾರ ರೊಕ್ಕ ಕೊಟ್ಟು ಮೇಷಾನ ಅಂದ್ರ
1 ಲಕ್ಷ ರೂಪಾಯಿ ದಂಡ ಇಲ್ಲಿಂದ ಗಂಟು ಮನೆ ಕಟ್ಟಿ ಊರ್ ಸೀಮೆ ದಾಟಿ ಬಿಡ್ತಾರೆ.
ಏ, ದಂಡ ಇಲ್ಲ. ದಂಡ ಇಲ್ಲ, ದಂಡ ಕೊಡಂಗಿಲ್ಲ, ಊರ್ ಬಿಡ್ಸೋದಷ್ಟ. ನಮ್ಮ ಊರಿಗೆ ಭೂಮಿ ಕುರಿ ಬರಂಗಿಲ್ಲ.
ರೊಕ್ಕ ಕೊಟ್ಟು ಬೇಯಿಸ್ತಾವ ಯಾವ ಬರೋಂಗಿಲ್ಲ.
ಅವ್ರ ಅಣ್ಣ ಹೇಳ್ತಾರ ಅವ್ರು
ಕಾಳಗಿಂಡ್ಯಾಗ ಹಾಲು ಮೇಯ್ತಾನ್ರಿ, ಮತ್ತೊಬ್ಬ ಅವ್ನು ಸಾಗ್ ಮಾಡ್ತಾನ. ಒಟ್ಟ ಒಟ್ಟ ಊರ್ ಸೀಮ್ಯಾಗ ಇರುವಂಗಿಲ್ಲ ಅವ.
ಇರಂಗಿಲ್ಲ.
ಹಂಗ ಗಟ್ಟಿ ಮಾತಾಡ್ರಿ.
ಹಾ, ಅಲ್ಲ, ಮಾತಾಡಲ್ಲ, ನೀವು ಬಂದ್ ನಮ್ಗೆ ಹೇಳ್ಬೇಕ.
ಮತ್ತೆ ಮಂದಿ ಇರ್ತಾರ, ಒಬ್ರು ಒಬ್ರು ತಡೆ ಹಾಕತ್ತಲ್ರಿ, ನಾಳೆ ನಾಡ್ತದಲ್ಲ.
ಈಗ ನಾಳೆಗೆಲ್ಲ ಐತಿ ನಮ್ಗೆ ಹೊಲ. ನಾಳೆ ಹಂಗ.
ಇಲ್ಲ ಅವ್ರು ಮುಂದುವರಿ ಮುಂದುವರಿ, ಮುಂದೆ ನಮ್ಮ ಊರ್ ಬಿಟ್ಟು ಮುಂದುವರಿ ಮುಂದುವರಿ. ಇಲ್ಲಿ ಇಲ್ಲಿ ಇರಕ್ ಹೋಗ್ಬೇಡ್ರಿ.
ನೇರವಾಗಿ.
ನಿಮ್ಮ ಏನ್ರ ವೈಯಕ್ತಿಕ ತಗೊಂಬಂದು ಇಲ್ಲಿ ಮತ್ತೆ ಹಾಕಕ್ ಹೋಗ್ಬೇಡ್ರಿ.
ಏ, ವೈಯಕ್ತಿಕ ಅದು ಏನ್ ಬರೋಂಗಿಲ್ಲ ಇಲ್ಲಿ.
ಅಲ್ಲ, ಮತ್ತೆ ಅದನ್ನ ಹೇಳ್ಬೇಕು.
ಇಟ್ಟ ಸಮಾಜ ಭಂಡಾರ ಹಚ್ಕೊಂಡಾರ, ಇನ್ನೇನ್ ಮಾಡ್ತಾರ? ಯಾರು ತಪ್ಪ?
ನೀವ್ಯಾಕೆ ಹಚ್ಕೊಂಡ್ರಿ ಭಂಡಾರ?
ನಾವು ಸೆರೆ ಕುಡುದ.
ನಾವು ಮತ್ತೆ ನಾವು ಸರಿ ಕುಡ್ದಾರ. ಭಂಡಾರ ಹಚ್ಕೋಬೇಕು. ನಾವು ಸರಿ ಕುಡ್ದನ.
ಮಟನ್ ತಿಂದೀವಿ.
ನಾವು ತಿಂದೇವಲ್ಲ.
ಭಂಡಾರ ಮತ್ತೇನಾರ? ಅವ್ನು ಭಗವಂತ ನೋಡ, ನಿಮ್ಮನ್ನ ಹತ್ತು ನಮ್ ಹೆಣ್ಣ ಹೊಡ್ಕೊಂಬಿಡ, ಮತ್ತೇನೈತಿ?